ಇಂದುವೆ ಓಮದ ಪದವದಂಚಿತ್ತನ ಉರುಡು ಒಂಜಿ ಕತೆ ನಡತ್ತಂಡು ದಾದಂದ ಪಂಡುಂಡ ಒಂಜಿ ಕೋಲ ಒಂದಿತ್ತಂಡು. ಈ ಕೋಲಾಪುನಂಚಿತ್ತನ ಸಮಯಡು ಸಾಧಾರಣ ಕೋಲಾದ ನುಡಿಯಾಪುನಂಚಿತ್ತನ ಸಮಯದ ಒಂತ ಪೊರ್ತಾನಗ ಒಂಜಿ ಪೊಂಜೋ ಪಾರೊಂದು ಬತ್ತಂಡು ತಿರ್ತಿರ್ದು ಬಾರಿ ಬುಲ್ತೊಂದು ಬತ್ತಂಡು ಬೊಬ್ಬೆ ಬಾಡೊಂದು ಬತ್ತಂಡು. ದಾದಾಣಮ್ಮ ಎನ್ನ ಯಜಮಾನ್ರಿಗೆ ಉಚ್ಚು ತುಚ್ಚಿಂಡು ದಾನೇಂಡು ಎನ್ನ ಯಜಮಾನ್ರು ಪುಗೆಲಿಗೆ ಉಚ್ಚು ತುಚ್ಚಿಂಡು ಕಟ್ಟ ಬಲಕರೆ ತುಚ್ಚಿಂಡು ಆಸ್ಪತ್ರೆ ಕೊನತೇರು ಡಾಕ್ಟರ್ ಪಣಂಗುಲ್ಲೇರು ಬದುಕುರ್ಜಿ ಅವು ಕೈಕಾರಗು ತುಚ್ಚಿಂಡ ದಾದಾಂಡಲೈ ಕೊಂಜಿ ಕಡೆಮುದಲು ಮಲ್ದೊಲಿ ಪುಗೇಲ್ಗು ತುಚ್ಚಿದಂಡು ಉಚ್ಚು ಅಂಚಾಯನೆರ್ದವರ ವಿಷ ಜತ್ತು ಪೋಪುಂಡು ಅಂಚಾಯನೆರ್ದವರ ಬದುಕೇರ ಸಾಧ್ಯಜ್ಜಿ ಸಮಯ ನಿಕ್ಲೆಗೆ ಅನೇಕ ಗ್ಯಾರಂಟಿ ಕೊರ್ಪುಜಿ ಬಂಡೇರು. ಇಂದುವೇ ಒಂಜಿ ಮಂತ್ರದೇವತೆಗೆ ಕಟ್ಟದನ ವ್ಯಕ್ತಿ ಒಂಜಿ ಮಂತ್ರದೇವತೆನ ಕೋಲೋಡು ಲಾಸ್ಟ್ ಗಂಧ ಕೊರ್ನಗ ಪಂಡು ಇಂದಾ ಈ ಕಣ್ಣೀರ್ ದೆಪ್ಪೊಚ್ಚಿ ಯಾನು ನಿನ್ನ ಯಜಮಾನನ ಬದುಕಾದ ಕೊರಿಯನ್ನ ಇಂಕ ದಾದ ಕೊರ್ಪ ಅಂದು ಕೇಂಡು. ಯಾನ್ ಅಪ್ಪಗನೆ ಯಾನ್ಲ ಮದಿಪುಗು ಪೋತನೆ ಯಾನ್ ಅಪ್ಪ ಪಂಡೆ ಅಪ್ಪ ಈ ಬದುಕುದು ತೆಜ್ಪವೆಂದು ಪಂಡದೆಲ್ಲ ವ್ಯತ್ಯಾಸನ ನಿನ್ನ ಮಾಯಿಗೊಂಜಿ ಕೊರತವರು ಈ ಮನಿ ಪಂದ ಕುಲ್ಲೆ ಮಧ್ಯಸ್ಥರೇ ಪಂಡು ದೈವ ಮನಿ ಪಂದ ಕುಲ್ಲೆ ಮಲ್ಲೆಜ್ಜಿ ದೈವ ಚಿತ್ತ ದಾದ ಇಪ್ಪೊಂದು ಆ ಮೂಜಿರ ಗಂಧನ ಕೊನದು ನಿನ್ನ ಆಸ್ಪತ್ರೆ ಕೊನದು ಆ ಶರೀರಗೂ ಕೊನದು ಪಾಡು ಈನ್ ಒರಿಪಾದ ಕೊರಿಯನ್ನ ಹಿಂಗ ದಾದ ಕೊರ್ಪ ಅಂದ ಕೆನ್ನಗ ಅಪ್ಪೆ ಪಂಡು ಎನ್ನ ಕರಿಮನಿ ಒರಿಪಾದ ಕೊರಿಯನ್ನ ನಿನ್ನ ಎನ್ನ ಕರಿಮನಿ ಒರಿಪಾದ ಕೊರಿಯನ್ನ ನಿಕ್ಕು ಕರಿಮನಿ ಪಾರ್ದು ಮನ್ನಿಡೊಂಜಿ ನಿಕ್ಕೊಂಜಿ ಕೊಂಡೆ ಪೇರು ಕೊರ್ಪಪ್ಪೆ ಪಂಡು. ಸರಿ ಆ ಒಂದು ಪಂಡ ಕೊರ್ನಂಚಿತ್ರ ಗಂಧ ಮೂಜಿ ವರ್ಷ ಕರಿ ಮೂಜಿ ತಿಂಗಳು ಆಸ್ಪತ್ರೆ ನೆಗರ್ದು ಆ ವ್ಯಕ್ತಿ ಬದುಕುದು ಬತ್ತೇರು. ಕಂಕನಾಡಿ ಹಾಸ್ಪಿಟಲ್ ಒಂಜಿ ಚರಿತ್ರೆ ಉಂಟು ಎಲ್ಲೆ ಈ ಕತೆ ಸುಳ್ಳು ದಂಡ ಹಾಸ್ಪಿಟಲ್ ಪೋದೊಂಜಿ ಕೇಳಿ ಆ ಓಮದ ಪದವದ ತೀರ್ಥದ ಓರುಡು ಒಂಜಿ ಸಂಜೀವ ಪನ್ಪಣಂಚಿತ್ತನ ವ್ಯಕ್ತಿ ನೇಟಿ ವಿಷ ಆನಮ್ನ ಡಾಕ್ಟರ್ ನಕ್ಲೆಗೆ ಒಂಜಿ ಉದ್ದೇಶ ಆದ ಬದುಕುದನ ವ್ಯಕ್ತಿ ಇಲ್ಲ ಅಂತ ಕೇಳಿ ಐಟು ಒಂಜಿ ಬದುಕುದು ಬತ್ತಿನ ಚಿತ್ತನ ವ್ಯಕ್ತಿ ಅಂಡ ಪನ್ನ ಪಾತೆರ ಪೊಂಜೋಗು ಮರತು ಪೋಂಡು ಮರತು ಪೋಯಿನ ಬಂಡ ಅನುಕೂಲ ಸ್ಥಿತಿಗೆ ಮರತು ಪೋಂಡು ಕೋಲ ಕೊರಿಯರ ಆಯ್ಜಿ ಒಂಜಿ ವರ್ಷ ಒಂಜಿ ರಡ್ಡು ವರ್ಷ ಕರಿದಾನಗ ಬಾಲೆಗೊಂಜಿ ಬೇಲ್ಯಾಂಡ್ ಬೇಲೆ ಅದು ಬಾಲೆ ಬೇಲೆಗೆ ಪೋಪುನಂಚಿತ್ತನ ಸಮಯಡು ಈ ಪೊಂಜೋ ಒಂಜಿ ಕಣ ಕಟ್ಟುಂಡು ಎಂಚಂದು ಕೆಂಡ ಮಿತ್ತ ಇಲ್ಲದ ದೈವ ಒಂಜಿ ಕೋಲ ಕಟ್ಟುನ ರೂಪಡು ಮಿತ್ರದ ತೀರ್ಥ ಪತ್ತದ ತಡ್ಡಡುಂತದ ಕೆಂಡು ಕರ್ತವ್ಯದ ನಿನ್ನ ಕರಿಮನಿ ಹೊರ್ತದೆ ಎಂಕಿ ಒಂಜಿ ಕರಿಮನಿ ಪಾರ್ದ ಒಂಜಿ ಕೊಂಡೆ ಪೇರು ಕೊರ್ಪು ಜನ ಕೇಂಡು. ಆ ಕಥೆನು ಪತ್ತೊಂದು ಆ ಇಲ್ಲದಾರೇನು ಪತ್ತೊಂದು ಆ ಸಂಸಾರ ನಾಡೊಂದು ಬತ್ತನೆ ಇಂಕೊಂಜಿ ಕೊಂಡೆ ಪೇರು ಕೊರ್ರೆಂಡು ಎನ್ನ ದುಂಬು ಪಂತಿನ ಪರಕೆ ಬಾಕಿಂಡು ಈ ಕನಟ್ಟು ಬೋರುಂಡು ಆ ಬಾಲಗಿನಿ ಉದ್ಯೋಗ ಆಯ್ನೇರ್ದ ಬೊಕ್ಕ ತೂಲೆ ಒಂಜಿ ಚರಿತ್ರೆ ತೂಲೆ ಆ ದೈವ ಏತು ಯೋಚನೆ ಮಲ್ದನ ಕೆಂಡ ಆನೇ ಪೋದು ಕನ್ನಟ ಪಂಡ ಆಲು ಕೊರ್ಪನ ಪರಿಸ್ಥಿತಿ ಇಜ್ಜಿ. ಆ ಬಾಲೆಗ್ ಉದ್ಯೋಗ ಅದು ಬೇಲೆಗೆ ಸೇರ್ನಿರ್ದು ಬೊಕ್ಕ ಕನ್ನಟ ಪೋದು ಪಂಡ ನಿನ್ನ ಪೇರ್ನೆಂಕು ಕೊರ್ಪು ಜನ ಪಂದು ಅಂಚಿತ್ರ ಸೇವೆನ ತೊಂಡು.